ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So ಎಲ್ಲರೂ ಹೇಗಿದ್ದೀರಾ? ಟೂ ಡೇಸ್ ಅಂತೂ ವ್ಲಾಗ್ ಮಾಡೋಕ್ಕಾಗಿಲ್ಲ, ಸಾರಿ. ನಿಮಗೆ ಗೊತ್ತು ಒಂದು ಲಾಂಗ್ ಟ್ರಿಪ್ ಹೋಗಿದ್ದೆ ಅಂತ ಗೊತ್ತಾಗಿತ್ತಲ್ವ? ಸೊ ಹಾಗಾಗಿನೇ ವ್ಲಾಗ್ ಯಾವುದೂ ಹಾಕೋಕ್ಕಾಗಿಲ್ಲ. ಬಟ್ ಈ ಟೂ ಡೇಸು ನಾನು ಕೂಡ ಯಾವಾಗ ಯಾವಾಗ ಮನೆಗೆ ಹೋಗ್ತೀನಿ, ಡಯಟ್ ಯಾವಾಗ ಮಾಡ್ತೀನಿ, ವೆಯ್ಟ್ ಎಷ್ಟಾಗ್ಬಿಟ್ಟಿದ್ದೀನಿ ಅನ್ನೋ ಟೆನ್ಷನ್ ಅಂತೂ ತುಂಬಾ ಇತ್ತು. ಆ್ಯಂಡ್ ಈ ಒಂದು ವ್ಲಾಗಲ್ಲಿ ನಾನು ಒಂದು ಇಬ್ ಇದು ನಮ್ಮ ಒಂದು ಹುಬ್ಳಿ ಟ್ರಿಪ್ ಹೇಗಿತ್ತು ಏನು ಅನ್ನೋದನ್ನು ತೋರಿಸಿದ್ದೀನಿ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇದರಲ್ಲಿ ಯಾವುದೇ ರೀತಿಯಾದಂಥ ಡಯಟ್ ಏನೂ ಇರಲ್ಲ. ನಿಮಗೇನಾದರೂ ಡಯಟ್ ವ್ಲಾಗೇ ಬೇಕು, ಈ ಥರದ ವಿಡಿಯೋ ಏನು ಇಂಟ್ರೆಸ್ಟ್ ಇಲ್ಲ ಅಂದರೆ ದಯವಿಟ್ಟು ಸ್ಕಿಪ್ ಮಾಡ್ಬೋದು. ಸೊ ನಾಳೆ ಯಥಾ ಪ್ರಕಾರ ಡಯಟ್ ವಿಡಿಯೋ ಅಂತೂ ಬಂದೇ ಬರುತ್ತೆ. ಸೊ ಆಲ್ರೆಡಿ ಹುಷಾರು ತಪ್ಪಿದ್ನಲ್ವ, ಫುಲ್ಲು ಗಂಟ್ಲೋಗಿತ್ತು ಅಂತ ಹೇಳಿದ್ನಲ್ವ. ಇನ್ನು ನಾನು ಕೂಡ ರೆಡಿಯಾಗಿದ್ದೆ ಸ್ನೇಹಿತರೆ. ತೇಜುಮ್ಮ, ಮೋಹಿತು ಎಲ್ಲರೂ ರೆಡಿಯಾಗಿದ್ವಿ. ಸುಮಾರು ಇಲ್ಲಿಂದ ನಾವು <clears throat> ಮನೆ ಬಿಟ್ಟಿದ್ದೆ ಒಂಬತ್ತು ಗಂಟೆ ಆಗಿತ್ತು. ಅಲ್ಲಿಂದ ಮೆಜೆಸ್ಟಿಕ್ಕಿಗೆ ಹೋಗಿ ಹನ್ನೊಂದು ಗಂಟೆ ಟ್ರೈನ್ ಹೋದ್ವಿ. ತುಂಬ ಚೆನ್ನಾಗಿತ್ತು. ಆಲ್ರೆಡಿ ನೋಡಿ ಹುಬ್ಳಿ ಕ್ಷಣದಲ್ಲಿ ರೀಚ್ ಆಗಿಬಿಟ್ವಿ. ಇದು ಹುಬ್ಳಿಗೆ ರೀಚ್ ಆಗಿದ ತಕ್ಷಣ ವೀಡಿಯೋ ಮಾಡ್ಕೊಂಡಿದ್ದಿದ್ದು. ಫಸ್ಟ್ ಟೈಮ್ ನಾನು ಹುಬ್ಳಿ ಅಷ್ಟು ದೂರ ಹೋಗಿರೋದು ಸ್ನೇಹಿತರೆ. ಆ್ಯಂಡ್ ಅಲ್ಲಿಂದ ರೂಮ್ ಬುಕ್ ಮಾಡಿದರು ಬುಕ್ ಮಾಡಿದರು ನನ್ನ ಮೈದ್ನ. ಸೊ ಅಲ್ಲಿಗೆ ಹೋಗಿ ರೂಮಲ್ಲಿದ್ವಿ. ಸೊ ಈ ರೂಮ್ ಚೆನ್ನಾಗಿಲ್ಲ, ಇದರಲ್ಲಿ ಸೌಲಭ್ಯಗಳಷ್ಟಿಲ್ಲ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಹೋಟ್ಲಿಗೆ ಶಿಫ್ಟ್ ಆಗಿ ಅಲ್ಲಿ ಒಂದು ಇದು ಇದರಲ್ಲಿ ಇದು ಮಾಡಿಕೊಂಡು ರೆಡಿಯಾಗಿ ಫಂಕ್ಷನ್ಗಂತೂ ರೆಡಿಯಾಗಿ ಹೋಗಿದ್ವಿ ಸ್ನೇಹಿತರೆ. ತುಂಬ ಏನು ನಾನು ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, ಸಿಂಪಲ್ಲಾಗಿ ನಾನು ನನ್ನ ಮಕ್ಕಳವರೆಗೆ ನನ್ನ ರಿಲೇಷನ್ಸ್ ಒಂದು ಸ್ವಲ್ಪ ಜನದ ಜೊತೆಗೆ ಮಾತ್ರನೇ ನಾನು ಈ ಒಂದು ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ತುಂಬ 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 ಚೆನ್ನಾಗಾಯಿತು ಫಂಕ್ಷನ್ ಮಾತ್ರ, ಸೂಪರ್ಬಾಗಾಯಿತು. ನನ್ನ ಕೋ ಸಿಸ್ಟರ್ ಆಗಿರ್ಬೋದು, ಬ್ರ ಹಾಗೆ ನನ್ನ ಒಂದು ಬ್ರದರ್ ಇನ್ ಅಂದರೆ ನನ್ನ ಮೈದ್ನ ನನ್ನ ಸಿಸ್ಟರ್ನ ತೋರಿಸ್ತಾ ಇಲ್ಲ, ಯಾಕಂತಂದರೆ ಅವ್ರಿಗಿಷ್ಟ ಇರಲ್ಲ ಪಾಪ. ಆಮೇಲೆ ದೃಷ್ಟಿ ಆಯಿತು, ಅದು ಆಯಿತು, ಇದಾಯಿತು ಅಂದರೆ ಪಾಪ ಬೇಜಾರಾಗಬಾರ್ದಲ್ವ. ಸೊ ಹಂಗಾಗಿ ಅವ್ರದ್ದು ಯಾವುದೂ ಫೋಟೋ ಶೇರ್ ಮಾಡಿಲ್ಲ. ನಾವು ಕೂಡ ಬೇರೆ ಹೋಟೆಲ್ಗೆ ಹೋಗಿ ಅಲ್ಲಿಂದ ರೆಡಿಯಾಗಿ ಸ್ಯಾರಿ ನೋಡಿ ಈ ಥರ ಡ್ರೇಪ್ ಮಾಡಿಕೊಂಡು, ಇದು ನನ್ನ ಚಡ್ಡಿ ಬಡ್ಡಿ ಅಂತ ಹೇಳ್ಬೋದು, ನನ್ನ ನಾದಿನಿ ಮಗಳು. ಚಿಕ್ಕವಾಗಿಂದ ಇಡೀ ಫ್ಯಾಮ್ಲಿಯಲ್ಲಿ ಯಾರಾದರೂ the best close ಇದ್ದಾರೆ ಅಂದರೆ ಅದು ಇವಳೇ. ನನಗೆ ಕಿತ್ತಾಡ್ಕೊತಾ ಇರ್ತೀವಿ, ಬೈದಾಡ್ಕೊತಾ ಇರ್ತೀವಿ. ಅವಳು ನನ್ನನ್ನು ಹರ್ಟ್ ಮಾಡ್ತಾಳೆ, ನಾನು ಅವಳನ್ನು ಹಾಗೆ ಹರ್ಟ್ ಮಾಡ್ತೀನಿ, ಹಾಗೆ ಬೈದಾಡ್ಕೊತೀವಿ. ಬಟ್ ನಾವಿಬ್ಬರು ಒಬ್ರನ್ನೊಬ್ರು ಮಾತಾಡ್ಸ್ದಿರ ಇರೋಕ್ಕಾಗಲ್ಲ, ಒಂಥರ ಲವರ್ಸ್ ಥರ ಅಂದ್ಕೊಳ್ಳಿ, ಅಷ್ಟು ಕ್ಲೋಸ್ ಅವಳು ನನಗೆ. ಚಿಕ್ಕವಾಗಿಂದನೂ ಅಷ್ಟೇ, ಹೇಳ್ತಾ ಇಲ್ವಾ, ಈ ಯಾವ ಮುಂಗ್ಸಿ ಥರನೇ ಕಿತ್ತಾಡ್ತೀವಿ, ಹಾಗೆ ಇದಾಗಿರ್ತೀವಿ. ಆ್ಯಂಡ್ ಇವರಿಬ್ಬರು ಗ್ರೀನ್ ಸ್ಯಾರಿ ಉಟ್ಕೊಂಡಿದ್ದಾರಲ್ಲ, ಅವರು ನನ್ನ ಎರಡನೇ ನಾದಿನಿ, ಅವ್ರ ಮಗಳೇ ಪಲ್ಲು, ಇವಳು ಪಲ್ಲವಿ. ಸೊ ಇಲ್ಲಿ purple with gold colour sari ಹಾಕ್ಕೊಂಡಿದ್ದಾರಲ್ಲ, ಇವರು ನನ್ನ ದೊಡ್ಡ ನಾದಿನಿ.
ಜೈಲಕ್ಕ ಅಂದ್ಬಿಟ್ಟು. ಸೋ ಸ್ವೀಟ್ ಸೋ ಸ್ವೀಟು. ಇಲ್ಲಿ ಉಮಾಕ್ಕ ಮಿಸ್ ಆಗಿದ್ದಾರೆ ಅಂದರೆ ನನ್ನ ಒಂದು ಮೂರನೇ ಕೋ ನಾದಿನಿ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತಾರೆ. ನಾನು ಯಾವಾಗಲೂ ಹೇಳ್ತೀನಿ, ಏನೋ ವೀಡಿಯೋಗೋಸ್ಕರನೋ ಅಥವಾ ಯಾರೋ ನೋಡ್ತಾರೋ ಅನ್ನೋದಕ್ಕೋಸ್ಕರ ಖಂಡಿತವಾಗ್ಲೂ ಹೇಳಲ್ಲ, ನಿಜ ಹೇಳ್ತೀನಿ. ಫ್ಯಾಮ್ಲಿ ಫ್ಯಾಮ್ಲಿ ನಿಜವಾಗ್ಲೂ ಅಷ್ಟು ಪ್ರೀತಿಯಿಂದ ಕೇರ್ ಮಾಡುತ್ತೆ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಇವನ್ ಇವಾಗೂ ಕೂಡ ಅಷ್ಟೇ, ಒಬ್ರಿಗೆ ಹೋಗಿದ್ನಲ್ವ, ಅವ್ರು ಟ್ರೀಟ್ ಮಾಡೋ ರೀತಿ ಆಗಿರ್ಬೋದು, ನನ್ನನ್ನು ಕೇರ್ ಮಾಡೋದು, ನನ್ನ ಮಕ್ಕಳನ್ನ ಕೇರ್ ಮಾಡೋದು, ಎಲ್ಲರೂ ಹಂಗೆ ಇದು ಮಾಡ್ತಾರೆ. ಸೊ ಅಂಥ ಒಂದು ಫ್ಯಾಮ್ಲಿಯಲ್ಲಿ ನಾನಿರೋದು ನನಗೂ ಕೂಡ ತುಂಬ ಖುಷಿ. ನಾನು ಅದೇ ರೀತಿ ಇರ್ತೀನಿ. ಹಸ್ಬೆಂಡಿಂದ ಹಿಡಿದು ಮೈದಾ ಮೈದ್ನ, ಅದಾದಮೇಲೆ ಮೈದಾ ಅಂತ <laughs> ಸಾರಿ ಮೈದ್ನ, ಈಗ ಬಂದಿರೋ ನನ್ನ ಕೋ ಸಿಸ್ಟರ್ವರೆಗೂ ಕೂಡ ತುಂಬ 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 ಸ್ವೀಟ್. ಅಂದರೆ ಬರುತ್ತೆ ಮಾತುಗಳು, ಬರುತ್ತೆ ಹೋಗುತ್ತೆ, ಅದಕ್ಕೆಲ್ಲ ಇಲ್ಲ ಸ್ನೇಹಿತರೆ. ಬಟ್ ತುಂಬ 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 ಖುಷಿ ಕೊಡುತ್ತೆ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಇಲ್ಲಿ ಏನು ಅಂತಂದರೆ, ಈ ನಮ್ಮ ಪಲ್ಲವಿಗೆ ಒಂದು ವೀಡಿಯೋ ಮಾಡಿ ನನಗೆ ಫುಲ್ ಆ್ಯಂಡ್ ಫುಲ್ ಔಟ್ಫಿಟ್ದೆಲ್ಲ ಅಂತಂದರೆ ಸುಬ್ಬಿ ಎಲ್ಲೂ ವೀಡಿಯೋ ಮಾಡಿಲ್ಲ, ಎಲ್ಲ ನಾಲ್ಕು ನಾಲ್ಕು ಸೆಕೆಂಡ್ ಐದೈದು ಸೆಕೆಂಡ್ ತೆಗ್ದಿಕ್ಕವಳೆ. ಸೊ ಬೈದು ಬೈದು ಇಟ್ಟಿದ್ದೀನಿ, ನೀನು ಮಾತ್ರ ನಿನಗೆ ಮಾತ್ರ ನೋಡಿ ಎಷ್ಟೊಂದು ಫೋಟೋಸ್ ಎಳ್ದಿದ್ದೀನಿ, ನೀನು ನೋಡಿದ್ರೆ ಹಿಂಗೆ ಮಾಡಿಟ್ಟಿದ್ಯಾ ಅಂತ. ಆ ಥರ ವೀಡಿಯೋ ಮಾಡೋದ್ರಲ್ಲಿ ಫೇಮಸ್ ಅಂದರೆ ನನ್ನ ಮಗ. ಇನ್ನು ಅಲ್ಲಿ ಎಲ್ಲರ ಹತ್ರ ನನ್ನ ಮಗನ ಕೇಳಿದ್ರೆ ಏನು ಅನ್ಕೊತಾನೋ ಅಂತ ಅಂದ್ಬಿಟ್ಟು ನಾನೇನು ಅವನನ್ನು ಡಿಸ್ಟರ್ಬ್ ಮಾಡಿಲ್ಲ. ಸೊ ಫುಲ್ ಫೋಟೋಶೂಟ್ ಎಲ್ಲ ನಾನು ನನ್ನ ಪಲ್ಲವಿನೇ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು. ಸ್ಯಾರಿ ಲುಕ್ ವೈಸ್ ಆಗಿರ್ಬೋದು, ಸಿಂಪಲಾಗಿ ಸ್ಟಡ್ಸ್ ಎಲ್ಲ ಹಾಕ್ಕೊಂಡಿದ್ನಲ್ಲ, ತುಂಬ ಚೆನ್ನಾಗಿತ್ತು. ಹಾಗೆ ಬೇಬಿ ಶವರ್ ಫಂಕ್ಷನ್ ಮಾಡಿದ್ರಲ್ವ ನನ್ನ ತಂಗಿ ಆಗಿರ್ಬೋದು, ಮೈದ್ನ ಎಲ್ಲ ಸೋ ಕ್ಯೂಟ್ ಫೋಟೋಸ್ ಇದೆ. ಬಟ್ ನಾನು ಶೇರ್ ಮಾಡಲ್ಲ, ಯಾಕಂತಂದರೆ ಯಾಕೆ ಪಾಪ ಅಲ್ವಾ, ಒಬ್ರಿಗೆ ಇಷ್ಟ ಇಲ್ಲ ಅಂತಂದಮೇಲೆ ನಾವು ಅದನ್ನು ಕೆದ್ಕೋಕೆ ಹೋಗ್ಬಾರ್ದು, ಅದನ್ನು ನಾನು ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಕೋಪ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಅಷ್ಟೇ. ಅವ್ರ ಪ್ರೈವೇಸಿ ಅವ್ರಿಗೆ, ನಮ್ಮ ಪ್ರೈವಸಿ ನಮಗೆ. ಇನ್ನು ಅಲ್ಲಿಗೆ ಹೋಗಿದ್ದೆ ಸ್ನೇಹಿತರೆ, ಎಲ್ಲರೂ ಕೇಳಿದ್ದು ಪ್ರಶ್ನೆ ಒಂದೇ, ತುಂಬ ಸಣ್ಣ ಆಗಿದೆಯಾ, ತುಂಬ ಸಣ್ಣ ಆಗಿದೆಯಾ ಅಂದರೆ ನಾನು ಟೂ ಇಯರ್ಸ್ ಬ್ಯಾಕ್ ಮದುವೆಯಲ್ಲಿ ನೋಡಿದ್ದಿದ್ದವರು. ಆ ಒಂದು ಫೋಟೋ ಆ್ಯಡ್ ಮಾಡಿರ್ತೀನಿ ನೋಡಿ, ಲಾಸ್ಟಲ್ಲೋ ಇಲ್ಲ ಎಲ್ಲಾದರೂ ಮಿಡಿಲಲ್ಲಿ ಆ್ಯಡ್ ಮಾಡಿರ್ತೀನಿ. ಆವಾಗ ಎಷ್ಟು ಅಷ್ಟೇ ಅಂದರೆ ಆ ಮದುವೆಯಲ್ಲಿ ನಾನಿದ್ದಿದ್ದು ನೈಂಟಿ ಕೆ ಜಸ್, ಪಕ್ಕಾ ನೈಂಟಿ ಕೆ ಜಸ್ದು ಫೋಟೋ ಇದೆ. ನಿಮ್ಗೆ ಸ್ಯಾರಿದು ತೋರಿಸ್ತೀನಿ, ನೀವು ನೋಡಿ ಹಾಕಿರ್ತೀನಿ. ಸೊ ಆವಾಗೂ ಈ ಸ್ಯಾರಿ ಲುಕ್ಕಿಗೂ ಈ ಇದರಲ್ಲಿ ಹೋಗಿದ ತಕ್ಷಣವೇ ಎಲ್ಲರೂ ಕೇಳಿದ್ದು, ಸಿಕ್ಕಾಪಟ್ಟೆ ಸಣ್ಣ ಆಗ್ಬಿಟ್ಟಿದ್ಯಾ, ಸಿಕ್ಕಾಪಟ್ಟೆ ಸಣ್ಣ ಆಗ್ಬಿಟ್ಟಿದ್ಯಾ, ಈಗ ಚಲೋ ಆಗಿದ್ದೀರಿ ಅಂದರೆ ಹುಬ್ಬಳ್ಳಿ ಅಲ್ವಾ, ಅವ್ರ ರೆಸ್ಪೆಕ್ಟ್ಗೆ ನಾವು ಬಿದ್ದು ಹೋಗಬೇಕು, ಅಷ್ಟು ಚೆನ್ನಾಗಿ ಇದು ಮಾಡಿದ್ರು. ಇನ್ನು ಮೋಹಿತು, ತೇಜುಮ್ಮ ಎಲ್ಲ ಚೆನ್ನಾಗಿ ರೆಡಿಯಾಗಿದ್ದರು. ಮೋಹಿತ್ ಇಂಟ್ರೆಸ್ಟ್ ತೋರಿಸಲ್ಲ ಎಲ್ಲಾದರೂ ಹೋದರೆ. ಇನ್ನು ತೇಜುಮ್ಮನೂ ಚೆನ್ನಾಗಿ ರೆಡಿಯಾಗಿದ್ಲು, ನೋಡ್ತಾ ಇದ್ದೀರಲ್ವ, ಸೂಪರಾಗಿ ರೆಡಿಯಾಗಿದ್ಲು. ನಾನು ಆ ಪಲ್ಲವಿನೂ ಸೂಪರಾಗಿ ರೆಡಿ, ಎಲ್ಲರೂ ಸೂಪರ್ ಸೂಪರಾಗಿ ರೆಡಿಯಾಗಿದ್ವಿ. ಒಂಥರ ಒಂಥರ ಏನು ಹೇಳ್ಕೊಳ್ಳೋಕ್ಕೆ ಆಗಲ್ಲ. ನೈಟೆಲ್ಲ ಟ್ರೈನು ಜಾಲಿಯಾಗಿ ಮಾತಾಡಿಕೊಂಡು ಹೋಗಿದ್ದು. ಮತ್ತು ಅಲ್ಲಿಗೋಗಿ ಹೋಟೆಲಲ್ಲಿ ಸ್ಟೇ ಮಾಡಿ ಎಲ್ಲರೂ ರೆಡಿಯಾಗಿ ಒಬ್ರಿಗೊಬ್ರು ಸೀರೆ ಉಡ್ಸ್ಕೊಂಡಿದ್ದಾಗಿರ್ಬೋದು, ಒಂಥರ ಚೆನ್ನಾಗಿರುತ್ತೆ. ನಮ್ಮ ಫ್ಯಾಮ್ಲಿಯಲ್ಲಿ ನಾನು ಒಬ್ಬಳೇ ಸೂಪರಾಗಿ ಸ್ಯಾರಿ ಉಡ್ಸೋದು ಎಲ್ರಿಗೂ.
ಅಲ್ಲಿ ಎಲ್ಲೋದ್ರೂ ನನ್ನನ್ನು ಮಾತ್ರ ನೆನ್ಸ್ಕೊತಾರೆ. ನಾನು ಆ ಫಂಕ್ಷನ್ಗೆ ಹೋಗಿಲ್ಲ ಅಂದರೂ ಅಯ್ಯೋ ಮೀನು ಇದ್ದಿದ್ದರೆ, ಫ್ಯಾಮ್ಲಿ ಎಲ್ಲ ನನ್ನನ್ನು ಮೀನು ಅಂತಲೇ ಕರೆಯೋದು. ಮೀನು ಇದ್ದಿದ್ದರೆ ಟೂ ಮಿನಿಟ್ಸ್ಗೆ ಉಸ್ ಉಡ್ಸ್ಬಿಡೋಳು, ಮೀನು ಇದ್ದಿದ್ದರೆ ಒಂದು ಐದು ನಿಮಿಷದಲ್ಲಿ ಬಿಡ್ಸ ಉಡ್ಸ್ಬಿಡೋಳು, ಅಯ್ಯೋ ಅಯ್ಯೋ ಅಂತ ಇರ್ತಾರೆ. ಸೊ ಆ ಥರ ತುಂಬ ಚೆನ್ನಾಗಿತ್ತು ರೆಡಿಯಾಗಿದ್ದಾಗಿರ್ಬೋದು ಪ್ರತಿಯೊಂದು ಅಷ್ಟೇ. ಅಲ್ಲಿಗೆ ಹೋದರೆ ನಾ ಶ್ರೀಮಂತದಲ್ಲಿ ಅವ್ರ ರಿಲೇಟಿವ್ಸು, ಶ್ರೀ ಅವರ ಹೆಸರು, ಅವಳು ಅಂತೀನಿ ಸಾರಿ, ನಮ್ಮ ಕೋ ಸಿಸ್ಟರ್ ಹೆಸರು ಶ್ರೀ. ಅವ್ರ ಫ್ಯಾಮ್ಲಿ ಅಂತೂ ನಮ್ಗೆ ಕೊಟ್ಟಿದ್ದ ರೆಸ್ಪೆಕ್ಟ್ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಸೂಪರ್ ಸೂಪರ್ ಆಗಿತ್ತು. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸ್ ಇಬ್ಬರು ಕೂಡ ಇನ್ವೈಟ್ ಮಾಡಿದ್ರಿ, thank you so much. ಅಲ್ಲಿ ಮಿಸ್ಟೇಕ್ ಏನಾಯ್ತಪ್ಪ ಅಂತಂದರೆ, ನಾನು ನೋಡ್ಕೊಳ್ಳೋಷ್ಟ್ರೊಳಗೆ ಸ್ನೇಹಿತರೆ, ನಾನು ವೀಡಿಯೋ ಸಾರಿ ಕಮೆಂಟ್ಸ್ ನೋಡ್ಕೊಂಡಿದ್ದು ಕರೆಕ್ಟಾಗಿ ನಾನು ಸೆವೆನ್ ತರ್ಟಿ ಮೇಲೆ ಮೊಬೈಲ್ ನೋಡಿಕೊಂಡೆ. ಅಲ್ಲಿವರೆಗೂ ಫೋಟೋಸ್ ಹಿಡ್ದಿದ್ದು. ಆಮೇಲೆ ಹೋಟೆಲಲ್ಲಿ ಹೋಗಿ ಮಲಗಿಬಿಟ್ಟಿದ್ವಿ ಫುಲ್ಲು. ಎಲ್ಲರೂ ಸಿಕ್ಸ್ ತರ್ಟಿಗೆ ಎದ್ದಿದ್ದು, ಫೋರ್ ಓ ಕ್ಲಾಕಿಗೆ ಹೋಟೆಲ್ಗೆ ರೀಚ್ ಆಗಿದ್ದು, ಸಿಕ್ಸ್ ತರ್ಟಿಗೆ ಎದ್ದಿದ್ದು. ಆವಾಗ ನಾನು ನೋಡಿಕೊಂಡೆ, ಟೀ ಕಾ ಟೀ ಹುಚ್ಚರಿದ್ದಾರೆ ನಮ್ಮ ನಾದಿನಿರಿಬ್ರು, ಟೀ ಬೇಕು ಟೀ ಬೇಕು ಅಂತಿದ್ದಕ್ಕೆ ಟೀ ತೊಗೊಬರೋಣ ಅಂತ ಹಾಗೆ ಅಲ್ಲಿ ಸ್ಪೋರ್ಟ್ಸದು ಇದಿದೆ, ಏನಪ್ಪ ಅದು ಸ್ಟೇಡಿಯಮ್ ಇದೆ, ಕ್ರಿಕೆಟ್ ಸ್ಟೇಡಿಯಮ್ಮು. ಆ ಕಡೆ ಎಲ್ಲ ಸ್ವಲ್ಪ ಓಡಾಡ್ಕೊಂಡು ಬರೋಣ ಅಂತ ಹೋದಾಗ ನಾನು ನೋಡಿ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಅಯ್ಯೋ ಪಾಪ, ಸಿಕ್ಸ್ ಅವರ್ಸ್ ಮುಂಚೆ ಅಟ್ಲೀಸ್ಟ್ ನನ್ಗೆ ಆ ಟೈಮಿಗೆ ನಾನು ಏನಾದರೂ ನೋಡಿದ್ದಿದ್ರೆ ಖಂಡಿತವಾಗ್ಲೂ ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೆ. ಇಲ್ಲ ನಾನು ಅಲ್ಲಾದರೂ ನನ್ನ ಸರೌಂಡಿಂಗ್ ಇರೋ ಹತ್ರ ಬರೋಕ್ಕೆ ಹೇಳೋದು ಆ ಥರ ಹೇಳ್ತಿದ್ದೆ. ನಾನು ನೋಡ್ಕೊಳ್ಳೋಷ್ಟ್ರೊಳಗೆ ಸೆವೆನ್ ತರ್ಟಿ ಆಗೋಗಿತ್ತು. I am really really sorry, but ನೀವು ಇನ್ವೈಟ್ ಮಾಡಿದ್ದಂತೂ ನಿಜವಾಗ್ಲೂ ನಂಗೆ ಶಾಕ್ ಆಯಿತು. ಹುಬ್ಳಿಯಲ್ಲೂ ನನ್ನ ಸಬ್ಸ್ಕ್ರೈಬರ್ಸು ಅದು ಒಬ್ಬರಾದರೂ ಇದ್ದಾರಾ ಇಬ್ಬರು ಇದ್ದಾರಾ ಅನ್ನೋದು ತುಂಬ ತುಂಬ ಖುಷಿ ಕೊಡ್ತು. ಆ್ಯಂಡ್ ಈ ಔಟ್ಫಿಟ್ ನೋಡಿ, ನಮ್ಮ ಪಲ್ಲುದು ತೌಸಂಡ್ ಟೂ ಹಂಡ್ರೆಡ್ ಅಂತೆ, ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ನಾನು ಲಿಂಕ್ ಕೊಡಮ್ಮ, ನಾನು ತರಿಸ್ಕೊತೀನಿ ಅಂತ ಹೇಳಿದ್ದೀನಿ. ಈ ಸುಬ್ಬಿ ನೋಡಿ ನಾನು ನನ್ನ ವೀಡಿಯೋ ಮಾಡಿರೋದು ಇಷ್ಟಿಷ್ಟೇ ಇಷ್ಟಿಷ್ಟೇ three four minute three four seconds ಕೂಡ ಇಲ್ಲ, ಆ ಥರ ಮಾಡಿಟ್ಟಿದ್ದಾಳೆ. ಇನ್ನು ಹುಬ್ಳಿ ಫುಡ್ಡು, ರೊಟ್ಟಿ, ಅವ್ರ ವೆರೈಟೀಸ್ ನನಗೆ ಹೇಳಕ್ಕೆ ಬರೋಲ್ಲ, ಚಟ್ನಿ ಪುಡಿ, ಮೊಸರು, ಆಮೇಲೆ ಸುಮಾರು ಐಟಮ್ಸ್ ಮಾಡಿದರು. ತುಂಬ ಚೆನ್ನಾಗಿತ್ತು ಫುಡ್ ವೈಸ್ ಆಗಿರ್ಬೋದು, ಪ್ರತಿಯೊಂದು ಪ್ರತಿಯೊಂದು. ಈ ಸಲ ಹುಬ್ಳಿ ಟ್ರಿಪ್ ಅಂತೂ ನನ್ನ ಲೈಫಲ್ಲೇ ನಾನು ಮರೆಯೋಕ್ಕಾಗಲ್ಲ, ಆ ಥರದ್ದೊಂದು ಅಂದ್ಕೊಳ್ಳಿ. ಒನ್ ಡೇ ಒನ್ ಡೇ ಸೂಪರಾಗಿತ್ತು ಅದು. ಫ್ಯಾಮ್ಲಿ ಜೊತೆ ಇಷ್ಟೊಂದು ಲಾಂಗಾಗಿ ಟೈಮ್ ಸ್ಪೆಂಡ್ ಮಾಡಿದ್ದು ಇದೇ ಫಸ್ಟ್ ಟೈಮ್. ಯಾಕಂತಂದರೆ ಯಾವಾಗಲೂ one two three hours, one two hours ಆ ಥರ ಸ್ಪೆಂಡ್ ಮಾಡಿದ್ದು ನಮ್ಮ ಮೈದನ ಮದುವೇಲಿ ಬಿಟ್ಟರೆ ಇದೇ ಫಸ್ಟ್ ಟೈಮ್ ಇವ್ರ ಜೊತೆ ಎಲ್ಲ ಇಷ್ಟೊಂದು ಚೆನ್ನಾಗಿ ಇದು ಮಾಡಿರೋದು. ನಾನು ಔಟ್ಸೈಡ್ ಹೋಗೋದೇ ರೇರ್ ಸ್ನೇಹಿತರೆ, ಹಂಗಾಗಿ ಇದಂತೂ ತುಂಬ ತುಂಬ ಮೆಮೊರೇಬಲ್ ಆಗಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹೋಟೆಲಿಂದ ನೋಡಿ ಈಗ ಹೋಗ್ತಾ ಹೋಗ್ತಾ ನಾನು ಮೆಸೇಜ್ ನೋಡ್ಕೊಂಡಿದ್ದು.
ಆಮೇಲೆ ಬಂದಮೇಲೆ ಸಿಕ್ಕಾಪಟ್ಟೆ ಬೇಜಾರಾಯಿತು, ಅಯ್ಯೋ ಗೊತ್ತಿದ್ದಿದ್ರೆ ಫಸ್ಟೇ ಏನಾದರೂ ಮಾಡ್ಬೋದಿತ್ತಲ್ವಾ, ಮೀಟ್ ಮಾಡ್ಬೋದಿತ್ತು. ಯಾಕಂತಂದರೆ ನಾನು ಮತ್ತೆ ಇನ್ನು ಯಾವಾಗ ಹೋಗ್ತೀನೋ ನನಗೆ ಗೊತ್ತಿಲ್ಲ. ಸೊ ಅಂಥ ಟೈಮಲ್ಲಿ ಫಸ್ಟೇ ಗೊತ್ತಿದ್ದಿದ್ರೆ ಚೆನ್ನಾಗಿರೋದು ಅಂತ. ಇನ್ನು ಕರೆಕ್ಟಾಗಿ ಟೆನ್ ತರ್ಟಿಗೇನೋ ಟೆನ್ ತರ್ಟಿಗೆ ಚೆಕ್ಔಟ್ ಆಗಿಬಿಟ್ವಿ ಹೋಟೆಲಿಂದ. ಹೋಗಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಅದು ಲೆವೆನ್ ಫಾರ್ಟೀನ್ ಲೆವೆನ್ ಫೋರ್ಟೀನು ಫಿಫ್ಟೀನ್ಗೆ ಹೋಯ್ತು ಟ್ರೈನು. ತುಂಬ ಚೆನ್ನಾಗಾಯಿತು. ಅಲ್ಲಿ ಹತ್ತಿದ್ದಕ್ಕೆ ಬೆಳಗ್ಗೆ ಸೆವೆನ್ ತರ್ಟಿನ ಏಯ್ಟ್ ಓ ಕ್ಲಾಕಿಗೆ ಮನೆಗೆ ಬಂದು ಫುಲ್ಲು ಡೇ ನಿದ್ದೆ ಮಾಡಿದ್ದೀನಿ. ಹೋಟೆಲಿಂದ ಇಡ್ಲಿ ತರಿಸ್ಕೊಂಡಿದ್ದು, ತಿಂದಿದ್ದು, ಮಲಗಿದ್ದು, ಮತ್ತು ಒಂದು ಗಂಟೆಗೆ ಎದ್ದಿದ್ದು, ಅನ್ನ ಆಯಿತು, ಅದೇ ಸಾಂಬಾರು ಬಿಸಿ ಅನ್ನ ಮಾಡಿಕೊಂಡು ಹೋಟೆಲ್ ಸಾಂಬಾರಿಗೆ ತಿಂದಿದ್ದು. ಆ್ಯಂಡ್ ಈಗ night aloo fry with paneer rice ಮಾಡಿದ್ದೆ, ಫ್ರೈಡ್ ರೈಸು. ಸೊ ತಿಂದುಬಿಟ್ಟು ಈಗ ವಾಕಿಂಗ್ ಹೋಗಬೇಕು. ಸೊ ಇಷ್ಟು ಸ್ನೇಹಿತರೆ, <laughs> ಟೂ ಡೇಸಲ್ಲಿ ಏನೆಲ್ಲ ನಡೀತು ಅಂತ ಇನ್ನೂ ಚೆನ್ನಾಗಿ ವ್ಲಾಗ್ ಮಾಡ್ಬೋದಿತ್ತು. ಬಟ್ ನಾನು ನಿಮ್ಗೆ ಹೇಳ್ದಂಗೆ ಫ್ಯಾಮ್ಲಿ ಇರೋವಾಗ ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ನಾವು ಮೇಲೆ ಬಿದ್ದು ಮಾಡೋಕ್ಕೆ ಹೋಗಬಾರ್ದು. ಸೊ ಹಾಗಾಗಿನೇ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ದೀನಿ. ನಾನು ನಾಳೆ ಎಷ್ಟು ವೆಯ್ಟ್ ಆಗಿರ್ತೀನೋ ನೋಡೋಣ. ಓಕೆ, ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.